Shantaram ಶೆಟ್ರೆ, ಈಗ ಅವರು ಹೇಳಿದಾಗೆ ಡಾಕ್ಟರ್ ಹೇಳಿದರು, ಈ ಬಾಂಬೆ Blood ಗ್ರೂಪ್ ಅಂತ ನಾವು ಕೇಳಿದ್ದೇವೆ, ಬಹಳ ಕಡಿಮೆ ಮಂದಿಯಲ್ಲಿ ಇರುವಂಥದ್ದು, ಬಹಳ ಅಪರೂಪದ್ದು. ಅಂತಹ ಒಂದು ಸಮಸ್ಯೆಗಳು Mangaluru ಲ್ಲಿ ಬಂದಾಗ ಯಾವ ರೀತಿ ನೀವು ನಿಭಾಯಿಸ್ತೀರಿ?
ನಮಗೆ ಗೊತ್ತಿದ್ದಾಗೆ ಡಾಕ್ಟರ್ ಹೇಳಿದಾಗೆ ಬಾಂಬೆ Blood ಗ್ರೂಪ್ ಹೇಳಿದರೆ ವೆರಿ ರೇರೆಸ್ಟ್ ರೇರ್.
ಹ್ಞೂ ಹ್ಞೂ
Mangaluru ಲ್ಲಿ ಒಂದೆರಡು ಜನ ಇದ್ದಾರಷ್ಟೇ, ಆದರೆ ಅವರು ಇಮಿಡಿಯೇಟ್ ನಮಗೆ ಸಿಗೋದಿಲ್ಲ.
ಹ್ಞೂ ಹ್ಞೂ
ಈ ಬಹುಶಃ ಕಳೆದ ಒಂದು ತಿಂಗಳ ಹಿಂದೆ ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲಿ ಒಬ್ಬರು ಪೇಷಂಟಿಗೆ ಬಾಂಬೆ Blood ಗ್ರೂಪ್ ಇತ್ತು, ಅವರು ಭಾರಿ ಡೆಸ್ಪರೇಟ್ ಆಗಿದ್ದರು.
ಹಾಂ ಹಾಂ ಹಾಂ
ಮತ್ತು ನಾವು ಅವರ ಬೇರೆ ಬೇರೆ ಇದರ ಥ್ರೂ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಉಡುಪಿಯಿಂದ ಒಂದು ಜನ ಮತ್ತು ಒಂದು ಕೇರಳದಿಂದ ಒಬ್ಬರು, ಎರಡು ಒಂದು ಸ್ಟೂಡೆಂಟ್, ಅವರು ಎರಡು Blood ಗ್ರೂಪನ್ನು ಕೊಟ್ಟರು.
ಹ್ಞೂ
ಒಬ್ಬರು ಸುನಂದ ಅಂತ ಒಬ್ಬರು ನಮ್ಮ ಲೇಡಿ ಗೋಷನ್ ಹಾಸ್ಪಿಟಲ್ ಅಡ್ಮಿಟ್ ಆದರು.
ಹ್ಞೂ
ಅದರ ನಂತರ ಒಂದು 15 ಡೇಸ್ ಬ್ಯಾಕ್ ಇನ್ನೊಬ್ಬರು ಗೀತಾ ಅಂತ ಅವರಿಗೂ ಸಹ ಅರೇಂಜ್ ಮಾಡಿದ್ದೇವೆ. ಬಹುಶಃ ಅದನ್ನು ಅರೇಂಜ್ ಮಾಡುವಾಗ ನಾವು ಸ್ವಲ್ಪ ತುಂಬ ಎಫರ್ಟ್ ಹಾಕಬೇಕಾಗ್ತದೆ, ಬಟ್ ಅದನ್ನು ಮಾಡಿದ್ದೇವೆ.
ಹ್ಞೂ ಹ್ಞೂ
ಹಾಗಾಗಿ ಬಾಂಬೆ Blood ಗ್ರೂಪ್ ಬೇಕಾದರೂ ಸಹ ಅದನ್ನು ನಿಭಾಯಿಸುವ ಒಂದು ಶಕ್ತಿ ನಮ್ಮಲ್ಲಿ ರೆಡ್ ಕ್ರಾಸಲ್ಲಿ ಇದೆ ಅಂತ ಹೇಳೋದಕ್ಕೆ ನಾನು ಜಸ್ಟ್ ಹೇಳ್ತಾ ಇದ್ದೇನೆ.
ಹ್ಞೂ ಓಹೋ, ಭಾಳ ಸಂತೋಷ, ಒಳ್ಳೆಯ ವಿಚಾರಗಳು.
ಎಸ್,
ಯಾಕಂದರೆ ಭಾಳ ಕಡಿಮೆ ಆ ಗ್ರೂಪ್ನ ಜನ, ಪತ್ರಿಕೆಗಳಲ್ಲೇ ನಾವು ಓದಿದ್ದೇವೆ, ಅಂತೂ Mangaluru ಲ್ಲಿ ನಾವು ಸಿದ್ಧರಾಗಿದ್ದೇವೆ ಅಂತ, ಸಿದ್ಧರಾಗಿದ್ದೇವೆ, ರೆಡ್ ಕ್ರಾಸ್ ಸಂಸ್ಥೆ ಸಿದ್ಧವಾಗಿದೆ ಎನ್ನುವಂಥದ್ದು.
ತುಂಬ ತುಂಬ ಕಮ್ಮಿ. ಎಸ್ ಎಸ್ ಎಸ್, ಹೌದು ಹೌದು, ಎಸ್.
ಡಾಕ್ಟ್ರೇ, ಈಗ ರಕ್ತದಾನ ಎನ್ನುವ ವಿಚಾರ ಬಂದಾಗ ನಾವೆಲ್ಲ ಪತ್ರಿಕೆಗಳಲ್ಲಿ ಓದಿದ್ದೇವೆ, ದಾಖಲೆಗಳನ್ನೆಲ್ಲ ಕೆಲವರು ಮಾಡಿದ್ದಾರೆ, ಕೆಲವು ಭಾರಿ ದಾಖಲೆಗಳನ್ನು ರಕ್ತದಾನ ಮಾಡಿದವರು. ಅಂದರೆ ರಕ್ತದಾನವನ್ನು ಒಬ್ಬರು ಎಷ್ಟು ಬಾರಿ ಮಾಡಬಹುದು ಮತ್ತು ವಯೋಮಿತಿ ಎಷ್ಟು ಅಂತ?
ನಮ್ಮ ಭಾರತ ದೇಶದಲ್ಲಿ ಅವರ ದೇಹದ ಒಂದು ತೂಕ ಮತ್ತು ಅವರ ಇರುವಂಥ ಒಂದು hemoglobin ಅಂಶವನ್ನು ತೆಗೆದುಕೊಂಡ್ರೆ ಒಬ್ಬ ಗಂಡಸು ಪ್ರತಿ 3 ತಿಂಗಳಿಗೊಮ್ಮೆ ದಾನ ಮಾಡ್ಬೋದು.
ಹ್ಞೂ ಹ್ಞೂ 3 ತಿಂಗಳಿಗೊಮ್ಮೆ. ಹಾಂ ಹಾಂ.
18 ವರ್ಷಕ್ಕೆ ಅವನು ದಾನ ಮಾಡಲಿಕ್ಕೆ ಆರಂಭಿಸಿದರೆ, 18 ವರ್ಷದಿಂದ 60 ವರ್ಷದ ಒಳಗೆ ಮೊದಲು ದಾನ ಮಾಡಿದರೆ ಅವನು 65 ವರ್ಷದವರೆಗೆ ದಾನ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ ಹೋ ಹೋ.
ಸುಮಾರು 150ಕ್ಕೂ ಹೆಚ್ಚು ಬಾರಿ ಅವನು ದಾನ ಮಾಡಲಿಕ್ಕೆ ಸಾಧ್ಯ.
ಹ್ಞೂ ಅಂದರೆ ಯಾವುದಾದ್ರೂ ರೋಗಗಳು ಅಥವಾ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅವನಿಗೆ ಮನಸ್ಸಿದೆ ಕೊಡಲಿಕ್ಕೆ?
ಅಂದರೆ
ಏನು?
ಇಲ್ಲ, ಅಂಥವರಿಗೆ ದಾನ ಮಾಡುವ ಅವಕಾಶ ಇರುವುದಿಲ್ಲ. ಕೆಲವು ಸ್ಪೆಸಿಫಿಕ್ ಡೆಫರಲ್ ಇರ್ತದೆ, ಲಿಸ್ಟ್ ಇರ್ತದೆ ನಮ್ಮಲ್ಲಿ.
ಹ್ಞೂ
ಅಂದರೆ TB ಕಾಯಿಲೆ ಇದ್ದಾಗ, ಅಂದರೆ ಹೆಪಟೈಟಿಸ್ ಬಿ ಇದ್ದಾಗ, ಹಾಗೆ ಯಾವುದಾದ್ರೂ ಮಾರಣಾಂತಿಕ ಕಾಯಿಲೆಗಳಿದ್ದಾಗ ನಮ್ಮಲ್ಲಿ ಒಂದು ಲಿಸ್ಟ್ ಆಫ್ ಡಿಸೀಸಸ್ ಇದೆ.
ಸರಿ. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅದರಲ್ಲಿ ಏನೋ ಕ್ಯಾನ್ಸರ್ನಂಥ ಕಾಯಿಲೆ ಇದ್ದಾಗ, ಹೃದಯ ಸಂಬಂಧಿ ಯಾವುದಾದ್ರೂ ಮಾತ್ರೆ ತೆಗೆದುಕೊಂಡಾಗ, ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿ ಇಂತಿಷ್ಟು ಗಂಟೆಗಳ ಒಳಗೆ ಕೊಡಲಿಕ್ಕೆ ಇಲ್ಲ ಅಂತ ಇದೆ, ಇಂತಿಷ್ಟು ದಿನದಲ್ಲಿ 72 ಅವರ್ಸಲ್ಲಿ, ಹಾಗೆ ಬೇರೆ ಬೇರೆ ಒಂದು ಗೈಡ್ಲೈನ್ಸ್ ಇದೆ.
ಹ್ಞೂ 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 ಹಾಂ ಹಾಂ. ಹ್ಞೂ ಹ್ಞೂ
ಅದಕ್ಕೆ ಅವನು ಸೂಟೇಬಲ್ ಆದರೆ ಅವನ ದೇಹವನ್ನು ಪರೀಕ್ಷೆ ಮಾಡಿ ನಾವು ನೋಡಿ ಮತ್ತು ಅವನ ಹತ್ರ ಪಡೆದುಕೊಂಡ ಮಾಹಿತಿಯ ಪ್ರಕಾರ ಅವನು ಕೊಡಲಿಕ್ಕೆ ಯೋಗ್ಯನ ಇಲ್ವಾ ಅಂತ ಹೇಳಿ ನಾವು ಅದನ್ನು ಡಿಸೈಡ್ ಮಾಡ್ತೇವೆ.
ಹಾಂ ಹಾಂ. ಪ್ಲೀಸ್. ಈಗ ಸಾಮಾನ್ಯವಾಗಿ ಕೆಲವರು ಪ್ರಶ್ನೆ ಮಾಡೋದಿದೆ, ನಾವು ರಕ್ತದಾನ ಹೋಗಿ ಮಾಡ್ತೇವೆ, ಆಮೇಲೆ ರಕ್ತದಾನ ಮಾಡಿದ ಮೇಲೆ ಅದೇನೋ ಜ್ಯೂಸ್ ಎಲ್ಲ ಕೊಡ್ತಾರೆ ವಾಪಸ್. ನೀವು ಹಿಂದೆ ಹೇಳಿದರೆ ಹಣ ಕೊಡ್ತಾಯಿದ್ರು, ಈಗ ಇಲ್ಲ, ವಾಲಂಟ್ರಿ ಆಗಿ ಕೊಡ್ತಾ ಇದ್ದಾರೆ. ಈಗ ರಕ್ತದಾನ ಮಾಡಿದ ರಕ್ತ ಅದು ಎಲ್ಲಿಗೆ ಹೋಗ್ತದೆ ಎನ್ನುವಂಥ ಪ್ರಶ್ನೆ. ಶಾಂತರಾಮ್ ಶೆಟ್ಟರು ಉತ್ತರ ಕೊಡ್ಬೋದು, ಸರ್ ತಾವು ಹೇಳ್ಬೋದು.
ನಾನು ಒಂದು ವಿಷಯ ಹೇಳಲಿಕ್ಕೆ ಮರೆತೆ.
ಹಾಂ
ಈ ರಕ್ತದಾನ, ಈ HIV AIDS ಆರಂಭ ಆದ ಮೇಲೆ ನೀವು ಹೇಳಿದರೆ ಈಗ ಹಣ ಕೊಡ್ತಾ ಇದ್ರು ಮೊದಲು, ಅದು ರೆಮ್ಯುನರೇಟಿವ್ ಡೊನೇಷನ್, ಅದು ಅದಕ್ಕೆ ಹೇಳ್ತಾರೆ ವೃತ್ತಿಪರ ದಾನಿಗಳು.
ಹಾಂ ಹೌದು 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 ಹೌದು. ಹಾಂ, ವೃತ್ತಿಪರ ದಾನಿಗಳು, ಪ್ರೊಫೆಷನಲ್ ಅವರು.
ವೃತ್ತಿಪರ, ಅವರ ಜೀವನವೇ ದಾನದಲ್ಲಿ ಹೋಗ್ತದೆ.
ಹಾಂ ಹಾಂ ಹೌದು,
ಆದರೆ ಸುಲಭವಾಗಿ ಸಿಕ್ಕಿದ ಹಣದಲ್ಲಿ ಅವರಿಗೆ ಸುಲಭವಾದ ಕೆಲವು ಹೈ ರಿಸ್ಕ್ ಬಿಹೇವಿಯರ್ ಬರ್ತದಂತ.
ಸರಿ.
ಅದರ ನಂತರ ಇವರು ಅಮೆಂಡ್ ಮಾಡುವಾಗ ಬರೀ ವಾಲಂಟ್ರಿ Blood ಡೊನೇಷನನ್ನು ಮಾತ್ರ ಮಾಡಬೇಕು ಒಬ್ಬ ವ್ಯಕ್ತಿ.
ಹಾಂ ಹ್ಞೂ ಓಹೋ ಹ್ಞೂ
ವಾಲಂಟ್ರಿ ಅಂದರೆ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಅವನು ರಕ್ತದಾನ ಮಾಡಬೇಕು, ಅಂಥವನ ರಕ್ತವನ್ನು ಮಾತ್ರ ಪಡಿಬೇಕು.
ಹ್ಞೂ ಹ್ಞೂ
ಯಾಕಂತ ಹೇಳಿದರೆ ಹಾಗೆ ಪಡೆದಾಗ ಅವನಿಗೆ ಯಾವುದೇ ಒಂದು ಹಣದ ಅಥವಾ ಯಾವುದೇ ಒಂದು ದುರುದ್ದೇಶ ಇಲ್ಲದೆ ಅವನು ಕೊಡ್ತಾನೆ.
ಹ್ಞೂ ಸರಿ.
ಈಗಾಗಲೇ ಸರ್ ಹೇಳಿದರು, ಶಾಂತರಾಮ್ ಶೆಟ್ಟರು ಹೇಳಿದರು, ರಿಪ್ಲೇಸ್ಮೆಂಟ್ ಡೊನೇಷನ್ ಅಂತ.
ಹಾಂ ಹಾಂ ಹಾಂ
ರಿಪ್ಲೇಸ್ಮೆಂಟ್ ಡೊನೇಷನ್ ಸಹ ಈಗ ಮಾಡಲಿಕ್ಕೆ ಇಲ್ಲ ಅಂತ ಇದೆ.
ಹ್ಞೂ
As per NACO guidelines replacement ಮಾಡಬಾರ್ದು.
ಓಹೋ ಓಹೋ
ರಿಪ್ಲೇಸ್ಮೆಂಟ್ ಅಂದರೆ ಒಬ್ಬ ವ್ಯಕ್ತಿಗೆ ರಕ್ತ ಬೇಕಾದಾಗ ಇನ್ನೊಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಾ ಅಂತ ಹೇಳಿ ಅವನನ್ನು ಹೇಳುವುದಲ್ಲ, ನಮ್ಮ ರಕ್ತದ ನಿಧಿಗಳೇ ಹೋಗಿ ಅದಕ್ಕೆ ವ್ಯವಸ್ಥೆ ಮಾಡಿ ನಾವೇ ರಕ್ತದಾನಿಯನ್ನು ಕರೆಸಿ ಅವನನ್ನು ಕೊಡಿಸಬೇಕು.
ಹ್ಞೂ ಹ್ಞೂ ಓಹೋ ಹ್ಞೂ
ಯಾಕಂತ ಹೇಳಿದರೆ ನಾವು ಈಗ ಒಬ್ಬ ವ್ಯಕ್ತಿಗೆ ನೀನು ಒಂದು ಡೋನರನ್ನು ಕರೆದುಕೊಂಡು ಬಾ ಅಂತ ಹೇಳಿದಾಗ ಒಬ್ಬ ದಾನಿಯನ್ನು ಅವನು ಹೋಗಿ ಸಮಾಜದಲ್ಲಿ ಯಾವುದಾದ್ರೂ ಹಣ ಕೊಟ್ಟೇ ಕರ್ಕೊಂಡು ಬರ್ತಾನೆ.
ಹ್ಞೂ ಹೌದು ಹೌದು.
ಆಗ ಇಂಡೈರೆಕ್ಟ್ ಪ್ರೊಫೆಷನಲ್ ಡೋನರ್ ಉತ್ಪತ್ತಿ ಆಗ್ತಾರೆ.
ಹಾಂ ಹಾಂ
ಹಾಗಾಗಿ ಅದನ್ನು ಸಹ ನಾವು ನಿಲ್ಲಿಸಬೇಕಾಗ್ತದೆ ಈಗಿನ ದಿನ.
ಹ್ಞೂ ಹ್ಞೂ
ಹಾಗಾಗಿ ರಿಪ್ಲೇಸ್ಮೆಂಟ್ ಡೊನೇಷನನ್ನು ತೆಗೆಯುವಾಗಿಲ್ಲ,
ಕರೆಕ್ಟ್.
ಹಾಂ.
ಯಾವುದೇ ರಿಪ್ಲೇಸ್ಮೆಂಟ್ ಆಗಿ ರಕ್ತವನ್ನು ತೆಗಿಬಾರ್ದು.
ಅಲ್ಲ ಅಲ್ಲ, ಈಗ ರಕ್ತ ದಾನ ಮಾಡಿರ್ತಾರೆ ಯಾವುದಾದ್ರು ಕ್ಯಾಂಪಲ್ಲಿ, ಆ ರಕ್ತವನ್ನು ಕೊಂಡೋಗಿ ಇಲ್ಲಿ ಏನು ಮಾಡ್ತಾರೆ ಅನ್ನುವಂಥ ಇಮಿಡಿಯೇಟ್ ಆಗಿ.
ಹೌದು, ಅದನ್ನು ಬೇಕಾದ ರೋಗಿಗೆ ಕೊಡ್ತೇವೆ. ನಮ್ಮ ಆಸ್ಪತ್ರೆಯಲ್ಲಿ ತೆಗೆದುಕೊಂಡ್ರೆ, ಈಗ ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ತೆಗೆದುಕೊಂಡ್ರೆ ದಿನಕ್ಕೆ ಸುಮಾರು ಮಿನಿಮಮ್ ಅಂದರೆ 100 ಯೂನಿಟ್ಸ್ ಅಷ್ಟು ರಕ್ತ ಹೋಗ್ತದೆ.
ಹಾಂ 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 ಹ್ಞೂ ಸರಿ.
ರಕ್ತದಾನದಲ್ಲಿ ಶಿಬಿರಗಳಲ್ಲಿ ಸಿಕ್ಕಿದಂಥ ರಕ್ತಗಳಲ್ಲಿಯೂ ಸಾಕಾಗೋದಿಲ್ಲ.
ಹ್ಞೂ
ಆ 100 ಯೂನಿಟ್ಸಲ್ಲಿ ಕೆಲವು ಯೂನಿಟ್ಸು ಪ್ಯಾಕ್ಡ್ ರೆಡ್ ಸೆಲ್ ಇರ್ಬೋದು. ಈಗ ಒಬ್ಬ ವ್ಯಕ್ತಿಯ ರಕ್ತವನ್ನು ಪಡೆದುಕೊಂಡಾಗ ನಾವು ಅದನ್ನು 4 ಬೇರೆ ಬೇರೆ ವಿಧಗಳಾಗಿ ವಿಂಗಡಿಸ್ತೇವೆ.
ಹ್ಞೂ ಓಹೋ ಹೋ
ಒಂದು ಕೆಂಪು ರಕ್ತ ಕಣಗಳು, ಅದನ್ನು ಎನಿಮಿಯಾ ಇದ್ದರೆ, ಬ್ಲೀಡಿಂಗ್ ಇದ್ದರೆ, ಹೆಮರೇಜ್ ಇದ್ದರೆ ಅವರಿಗೆ ಅಂಥವರಿಗೆ ಕೊಡ್ತೇವೆ.
ಸರಿ.
ಈಗ ಮತ್ತೆ ಅದೇ ರೀತಿಯಾಗಿ FFP ಹೇಳಿದೆ.
ಹ್ಞೂ
FFPಯನ್ನು ಅದಕ್ಕೆ ಬೇಕಾದಂತಹ ರಕ್ತ ಹೆಪ್ಪುಗಟ್ಟದಂಥ ವ್ಯಕ್ತಿಗಳು, ಪ್ರೋಟೀನ್ ಅಂಶ ಕಡಿಮೆ ಇದ್ದವರು ಅಂಥವರಿಗೆ ಕೊಡ್ತೇವೆ.
ಹ್ಞೂ ಸರಿ.
ಮತ್ತು ರಕ್ತದ ಫ್ಲೂಯಿಡ್ ವಾಲ್ಯೂಮ್ ಕಮ್ಮಿ ಇದ್ದವರಿಗೆ ಅವರಿಗೆ ರಿಪ್ಲೇಸ್ ಮಾಡಲಿಕ್ಕೆ, ಬರ್ನ್ಸ್ ಪೇಷಂಟ್ಸಿಗೆ ಅಂಥವರಿಗೆಲ್ಲ ಕೊಡ್ತೇವೆ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಕ್ರಯೋಪ್ರೆಸಿಪಿಟೇಟ್ ಅದನ್ನು ಅದಕ್ಕೆ ಬೇಕಾದ ಸೂಕ್ತವಾದ ವ್ಯಕ್ತಿಗಳಿಗೆ ಕೊಡ್ತೇವೆ. ಅದೇ ರೀತಿಯಾಗಿ ಪ್ಲೇಟ್ಲೆಟ್ ಅದನ್ನು ಸಹ ಅವರಿಗೆ.
ಸರಿ.
ಹಾಗೆ ಒಟ್ಟಾರೆ ಸುಮಾರು 100ಕ್ಕೂ ಹೆಚ್ಚು ಯೂನಿಟ್ಸ್ನಷ್ಟು, ಈಗ 30 ಯೂನಿಟ್ ಕಲೆಕ್ಟ್ ಮಾಡಿದರೆ ಅದರಲ್ಲಿ ಸುಮಾರು ನಾನು ಹೇಳಿದ ಹಾಗೆ 100 ಯೂನಿಟ್ನಷ್ಟು ಉತ್ಪತ್ತಿ ಮಾಡ್ಬೋದು.
ಹ್ಞೂ ಓಹೋ.
ಅದರಲ್ಲಿ ಅದಕ್ಕೆ ಬೇಕಾದಂತಹ ಅದರ ಬೇಡಿಕೆಗೆ ತಕ್ಕಂತೆ ನಾವು ಅದನ್ನು ಉತ್ಪಾದನೆ ಮಾಡಿ ನೀಡ್ತಾ ಇರ್ತೇವೆ.
ಹಾಂ, ಬೆಳಗ್ಗೆಗೆ ಅನುಗುಣವಾಗಿ.
ಹೌದು.
ಶಾಂತರಾಮ್ ಶೆಟ್ರೆ, ಈಗ ನಾನು ಈಗಾಗಲೇ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಈ ರಕ್ತ ಇನ್ನು ಸಿನಿಮಾಗಳಲ್ಲಿ ಸಾರ್ ಒಂದು ಹೇಳಿದರು, ಸಿನಿಮಾಗಳಲ್ಲೆಲ್ಲ ಹೇಗೆ ತೋರಿಸಿ, ನಾವೆಲ್ಲ ಕೆಲವು ಸಿನಿಮಾಗಳಲ್ಲೆಲ್ಲ ನೋಡ್ತಾ ಇದ್ದೆವು, ಹೀರೋಯಿನ್ಗೆ ಕಷ್ಟ ಆಗೋದು, ಅವಳು ಹೋಗಿ ಯಾವುದೋ ಒಂದು ಆಸ್ಪತ್ರೆಗೋ ಅಥವಾ ಮೆಡಿಕಲ್ ಶಾಪಿಗೆ, ಅದರಲ್ಲಿ ಸಿನಿಮಾದಲ್ಲಿ ಹಾಗೆ ತೋರಿಸ್ತಾರೆ, ಹೋಗಿ ಅಲ್ಲಿಂದ ರಕ್ತ ಹಿಡ್ಕೊಂಡು ಬರೋದು, ದುಡ್ಡು ಕೊಟ್ಟು ಆ ದುಡ್ಡಿಗಾಗಿ ಅಲ್ಲಿ ಇಲ್ಲಿ ಓಡಾಟ ಮಾಡೋದು, ಆಮೇಲೆ ಅಲ್ಲಿ ಹೋಗಿ ದುಡ್ಡು ಕೊಟ್ಟು ರಕ್ತ ಹಿಡ್ಕೊಂಡು ಬರೋದು, ಹೀಗೆಲ್ಲ ಕೆಲವು ನಾವು ನೋಡಿದ್ವಿ. ಅಂದರೆ ನಾವು ನಮ್ಮ ಕಲ್ಪನೆಯಲ್ಲಿ ನಾವು ನೋಡಿರುವಂಥದ್ದು. ವಾಸ್ತವವಾಗಿ ರಕ್ತವನ್ನು ಪಡೆಯುವುದು ದುಬಾರಿಯ ನಮ್ಮವರಿಗೆ ಹೇಗೆ, ನಮ್ಮ ಸಾಮಾನ್ಯ ಜನರಿಗೆ?
ಬಹುಶಃ ರಕ್ತ ಅಂತ ಹೇಳಿದಾಗ ಯಾವುದಾದ್ರೂ ಒಂದು ಕೆಲವು ಡಿಸೀಸಿಗೆ ಒಮ್ಮೆಲೆ ಒಂದು 4-5 ಯೂನಿಟ್ ಅಂತ ಹೇಳಿದರೆ ಅವರಿಗೆ ಸ್ವಲ್ಪ ಕಷ್ಟನೇ, ಯಾಕೆಂದರೆ ಅಫೋರ್ಡೆಬಲ್ ಇರುವುದಿಲ್ಲ.
ಹ್ಞೂ ಸರಿ,
ಅವರಿಗೆ ಒಂದು ಫೈನಾನ್ಷಿಯಲ್ ಚಾಲೆಂಜ್ ಇರ್ತದೆ, ಇನ್ನೊಂದು ಸೋಷಿಯಲ್ ಚಾಲೆಂಜ್ ಇರ್ತದೆ, ಕಾಂಟ್ಯಾಕ್ಟ್ ಇರುವುದಿಲ್ಲ.
ಹೌದು.
ಹಾಗಾಗಿ ನಾವು ಈ ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲಿ ನಾನು ಹೇಳಿದ್ದು ನಿಮಗೆ ಉಚಿತವಾಗಿ, ಯಾಕೆಂದರೆ ಅಲ್ಲಿ ವೀಕರ್ ಆ್ಯಂಡ್ ವಲ್ನರೇಬಲ್ ಸೆಕ್ಷನ್ ಬರುವಂಥದ್ದಲ್ಲಿ ಅವರಿಗೆ ರಕ್ತ ಹೇಳಿದಾಗ ಇಮಿಡಿಯೇಟ್ ಅವರು ಡೆಸ್ಪರೇಟ್ ಆಗಬಾರ್ದು ಅಂತ ಹೇಳೋದಕ್ಕೆ ನಾವು ವ್ಯವಸ್ಥೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಬಹುಶಃ ಈ ರಕ್ತದ ಡೋನರ್ಸ್ ಬಗ್ಗೆ ಹೇಗಂತ ಹೇಳಿದ್ರೆ ನಿಮಗೆ ಕೆಲವು ಡೋನರ್ಸ್ ಹೆಬಿಚುವಲ್ ಡೋನರ್ ಇದ್ದಾರೆ.
ಹೌದು.
ಒಬ್ಬರು ಚಂದ್ರಶೇಖರ್ ಅಂತ ಹೇಳಿ ನಮ್ಮ ಆಕಾಶವಾಣಿಯವರು ನಿನ್ನೆ ಹೇಳಿದರು, ನಾನು 59ನೇ ಬಾರಿ ನಿಮ್ಮ ಬ್ಲಡ್ ಬ್ಯಾಂಕ್ಗೆ ಹೋಗಿ ಕೊಡ್ತಿದ್ದೆ, ನಿನ್ನೆ 59ನೇ ಬಾರಿ ಕೊಟ್ಟರು ಅವರು.
ಓಹೋ ಹೋ ಹೋ ಹೋ.
ಅಂದರೆ ಅವರಿಗೆ ಆ ರಕ್ತದ ಇಂಪಾರ್ಟೆನ್ಸು, ಆ ಯಾರಿಗೆ ಹೆಲ್ಪ್ ಆಗ್ತಾ ಪೇಷಂಟ್ ಯಾರಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ಅದರ ಇಂಪಾರ್ಟೆನ್ಸ್ ಬಗ್ಗೆ ಗೊತ್ತಿದ್ದು ಅವ್ರು ಆ ರೀತಿ ಡೊನೇಷನ್ ಮಾಡ್ತಾ ಇರ್ತಾರೆ.
ಸರಿ. ಹಾಂ ಹಾಂ
100ಕ್ಕಿಂತ ಮೇಲೆ ಕೊಟ್ಟವರಿದ್ದಾರೆ. ಈಗ ಡಾಕ್ಟರ್ ಹೇಳಿದ 60 ವರ್ಷ, ಕೆಲವರು 60 ವರ್ಷ ಆದರೂ ಸಹ ನಾವು ಕೊಡ್ತೇವೆ ಅಂತ ಹೇಳುವ ಒಂದು ಇಂಟ್ರೆಸ್ಟ್ ಇದ್ದವರು ಇವತ್ತು ನಮಗೆ ಗೊತ್ತಿದೆ, ಕೆಲವರು ಕೊಡ್ತಾ ಇದ್ದಾರೆ.
ಹಾಂ ಹಾಂ. ಓಹೋ ಹೋ.
ಹಾಗಾಗಿ ಈ ಒಂದು ಸ್ಟೂಡೆಂಟ್ ಕಮ್ಯುನಿಟಿಯಲ್ಲಿ ನಾವು ಒಮ್ಮೆ ಕೊಡುವುದು ಸ್ಟಾರ್ಟ್ ಕೊಟ್ಟರೆ, ಒಂದು 2 ಸರಿ ಕೊಟ್ಟರೆ ಮತ್ತೆ ಅವರು ಕಂಟಿನ್ಯೂಸ್ ಆಗಿ Blood ಕೊಡ್ತೇನೆ ಅಂತ ಹೇಳಿದರು.
ಹ್ಞೂ
ನನಗೆ ರೀಸೆಂಟ್ಲಿ ಡೆಪ್ಟಿ ಕಮಿಷನರ್ ಹೇಳಿದರು ನನಗೆ Blood ಕೊಡಬೇಕಂತ ಹೇಳಿದರು.
ಹ್ಞೂ
ಹಾಗೆ ಆ ರೀತಿಯ ಒಂದು ಎಲ್ಲ ಲೆವೆಲಲ್ಲಿ ಬ್ಲಡ್ಗಳು ನಮಗೆ ಕೊಡುವಂಥ ಡೋನರ್ಸ್ ಇದ್ದಾರೆ. ಆದರೆ ಆ ಡೋನರ್ಗಳನ್ನು ನಾವು ಆ ರೈಟ್ ಟೈಮಲ್ಲಿ, ಅಂದರೆ ಯಾವ ಕ್ಯಾಂಪಲ್ಲಿ ಅವರಿಗೆ ಹೇಳಿ ತಂದು ಬ್ಲಡ್ಡನ್ನು ತಗೊಂಡು ಹೋಗಿ ಅದನ್ನು ನಮ್ಮ ಬ್ಲಡ್ ಬ್ಯಾಂಕ್ಗಳಲ್ಲಿ ಶೇಖರಣೆ ಮಾಡಿ ಅಗತ್ಯ ಇದ್ದಾಗ ಪೂರೈಸೋದು ವೆರಿ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಅದು ಫಸ್ಟಿಗೆ ನಾನು ಹೇಳಿದ್ದು right blood, right person, right time ಕೊಡುವಂಥದ್ದು.
ಹಾಂ ಹಾಂ. ಓಹೋ ಹೋ ಹೋ.
ಬ್ಲಡ್ಡಿಗೆ ನೀವು ನಾನು ದುಡ್ಡು ಕೇಳಿದರೆ ನಾಳೆ ಎಲ್ಲ ಒಂದು ವಾರ ಬಿಟ್ಟು ಕೊಡ್ತೇನೆ, blood no, blood you have to give right time.
ಹೌದು ಹೌದು ಹೌದು. ಹ್ಞೂ
ಹಾಗಾಗಿ ಬ್ಲಡ್ಡಿನ ದುಬಾರಿ ಖಂಡಿತ ಇದೆ. ಹಾಗಾಗಿ ನಮ್ಮ ರೆಡ್ ಕ್ರಾಸಿನ ಒಂದು ವಿಷನ್ ನಾನು ಈಗಲೇ ಹೇಳಿಬಿಡ್ತೇನೆ.
ಹ್ಞೂ
ಈಗ ನಮಗೆ ಕೆಲವು ಟೈಮ್ ಒಂದು ಪೇಷಂಟು AJO father ಮೂಲ ಎಲ್ಲೂ ಅಡ್ಮಿಟ್ ಆಗಿರ್ತಾರೆ, ಅವರು ತುಂಬ ಪುವರ್, ಆದರೆ ಅವರಿಗೆ ಇಲ್ಲಿ ಲೇಡಿ ಗೋಷನಲ್ಲಿ ವ್ಯವಸ್ಥೆ ಇಲ್ಲ, ಯಾಕಂದರೆ ಅದು ಹೆರಿಗೆ ಆಸ್ಪತ್ರೆ.
ಹ್ಞೂ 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 ಹ್ಞೂ
ಅವರು ನಮಗೆ ಒಂದು ಫ್ರೀ Blood ಕೊಡ್ಬೋದು ಕೇಳಿದಾಗ ನಮ್ಮ ಹತ್ರ ಕೊಡುವ ವ್ಯವಸ್ಥೆ ಇಲ್ಲ, ಯಾಕೆಂದರೆ ಅವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಅಲ್ಲಿ. ಆದ್ದರಿಂದ ಲೇಡಿ ಗೋಷನ್ ಇನ್ ಪೇಷಂಟಿಗೆ ಮಾತ್ರ ನಾವು ಕೊಡ್ಬೋದು.
ಹ್ಞೂ ಹ್ಞೂ ಸರಿ.
ಆಗ ನಾವು ಏನು ನಮ್ಮ ವಿಷನ್ ಏನಂದರೆ, ಇನ್ನು ಮುಂದಿನ ದಿನದಲ್ಲಿ ಆಲ್ರೆಡಿ ಪ್ಲ್ಯಾನ್ ಇದೆ, ಯಾವುದೇ BPL card holder weaker ಸೆಕ್ಷನ್ಗಳು ಯಾವುದೇ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರೂ ಅವರಿಗೆ ಒಂದು ಉಚಿತವಾಗಿ Blood ಕೊಡುವ ವ್ಯವಸ್ಥೆಯನ್ನು ಮಾಡಬೇಕು ಹೇಳೋ ಒಂದು ಡ್ರೀಮ್ ಇದೆ ರೆಡ್ ಕ್ರಾಸಿಗೆ.
ಹ್ಞೂ ಹ್ಞೂ
ಖಂಡಿತ ಅದನ್ನು ಮಾಡ್ತೇವೆ, 1-2 ವರ್ಷದಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಂತ ಇದೆ.
ಓಹೋ, ಒಳ್ಳೆಯ ವಿಚಾರಗಳು.
Yes
ಅಂದರೆ ಏನು ಭಯಪಡಬೇಕಾದ ಅಗತ್ಯತೆಗಳಿಲ್ಲ, ದುಬಾರಿ ಆ ರೀತಿ ಏನು ಯಾವುದೇ ಭಯಪಡುವಂಥ ಅಗತ್ಯತೆ ಇಲ್ಲ.
yes yes yes.
ಡಾಕ್ಟ್ರೇ, ಒಂದು ಹೀಗೆ ಒಂದು ಸುಮ್ಮನೆ ಕ್ಯೂರಿಯಾಸಿಟಿ ಪ್ರಶ್ನೆ ಅಂತ ಹೇಳ್ತಾರೆ ಕೇಳಿ. ನಾವು ನಮ್ಮ ಇತಿಹಾಸ ಎಲ್ಲ ಓದಿದ್ದೇವೆ. ಈಗ 120 ವರ್ಷಗಳ ಹಿಂದಿನ ನಂತರ ಬಂದಿರುವಂಥ, ಹಿಂದೆ ಎಲ್ಲ ರಾಜ ಮಹಾರಾಜರ ಕಾಲದಲ್ಲಿ ಯುದ್ಧ ಎಲ್ಲ ಆದಾಗ ಏನಾದರೂ ಏನು ಮಾಡ್ತಾಯಿದ್ರು ಆ ಸಂದರ್ಭದಲ್ಲಿ? ಏನಾದರೂ ಮಾಹಿತಿಗಳು ನಿಮಗೆ?
ರಕ್ತದಾನದ ಒಂದು ಪರಿಕಲ್ಪನೆ ಇರಲಿಲ್ಲ ಆಗ.
ಹಾಂ ಹಾಂ ಹಾಂ
ರಕ್ತದಾನದ ಪರಿಕಲ್ಪನೆ ಸುಮಾರು ಉದಾಹರಣೆಗೆ ಹೇಳುವುದಾದರೆ, ಸುಮಾರು 1600ನೇ ಇಸ್ವಿಯಲ್ಲಿ ಪೋಪ್ರಿಗೆ ಒಂದು ಸಲ ಅಸೌಖ್ಯ ಆಗಿರ್ತದೆ, ಇನ್ನೋಸೆಂಟ್ 8 ಪೋಪ್ರಿಗೆ.
ಹ್ಞೂ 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 ಓಹೋ ಹೋ
ಆ ಸಂದರ್ಭದಲ್ಲಿ ಅವರಿಗೆ ರಕ್ತದಾನದ ಬಗ್ಗೆ ಪರಿಕಲ್ಪನೆ ಇರುವುದಿಲ್ಲ.
ಹ್ಞೂ
ಪ್ರಪಂಚದಲ್ಲಿರುವ ಒಳ್ಳೆ ಉತ್ತಮವಾದಂಥ ಇದು ಗೂಗಲ್ ಮಾಡಿದರೆ ಸಿಗ್ತದೆ ಈ ಮಾಹಿತಿಯೆಲ್ಲ ನಿಮಗೆ.
ಈಗ ಸಿಕ್ತು. ಹೌದು ಹೌದು ಹೌದು.
ಆವಾಗ ಆ ಸಂದರ್ಭದಲ್ಲಿ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅವರಿಗೆ ವೃದ್ಧಾಪ್ಯದ ಕಾಯಿಲೆ ಅಂತ ಡಯಾಗ್ನೋಸ್ ಮಾಡಿದಂಥ ಒಂದು ಪುರಾವೆಗಳು ಇದೆ ಅದರಲ್ಲಿ.
ಹ್ಞೂ ಓಹೋ ಹೋ
ಹಾಗಾಗಿ ಅವರದ್ದು ಎಳೆ ಮಕ್ಕಳ ಯೌವನವನ್ನು ತುಂಬಬೇಕಂತ ಹೇಳುವ ಒಂದು ರಾಂಗ್ ನೋಷನ್ನಿಂದ ಅವರನ್ನು ಟ್ರೀಟ್ ಮಾಡ್ತಾರೆ. ಆಗ ಅವರೆಲ್ಲರೂ ಪ್ರಾಣ ಕಳ್ಕೊಳ್ಬೇಕಾಗ್ತದೆ.
ಹಾಂ ಹಾಂ ಅಂದರೆ ಹಿಂದೆ ಇರಲಿಲ್ಲ ಅದು.
ಹಾಗೆ ಅದೇ ರೀತಿಯಾಗಿ 1600ನೇ ಇಸ್ವಿಯ ಮೇಲೆ
ಹ್ಞೂ ಹ್ಞೂ
ನಮ್ಮ ವಿಲಿಯಂ ಹಾರ್ವೆ ಅಂತ ಹೇಳುವವನು ಒಂದು ಪರಿಚಲನೆ, ರಕ್ತ ಪರಿಚಲನೆ ಅಂತ, ರಕ್ತ ನಿಂತಹ ಒಂದು ದ್ರವ ಅಲ್ಲ, ದೇಹದಲ್ಲಿ ಯಾವಾಗಲೂ ಪರಿಚಲನೆಯಲ್ಲಿ ಇರುವಂಥ ದ್ರವ ಅಂತ ಹೇಳಿ ಪ್ರಪಂಚಕ್ಕೆ ತಿಳಿಸ್ತಾನೆ.
ಸರಿ. ಹ್ಞೂ ಹ್ಞೂ ಸರಿ.
ಅದರ ಮೇಲೆ 1818 ಆಗ ಬುಂಡೆಲ್ ಅಂತ ಒಬ್ಬ ವಿಜ್ಞಾನಿ ಪ್ರಥಮವಾಗಿ ಈಗ 1900ನೇ ಇಸ್ವಿಯಲ್ಲಿ ಕಾರ್ಲ್ ಲ್ಯಾಂಡ್ಸ್ಟೈನರ್ ಇದನ್ನು ಕಂಡು ಹುಡುಕ್ಲಿಕ್ಕೆ ಇದೇ ಬುನಾದಿ.
ಹ್ಞೂ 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 ಸರಿ ಸರಿ.
ಯಾಕಂತ ಹೇಳಿದರೆ ಈ ಬುಂಡೆಲ್ ಅಂತ ಹೇಳುವವನು ಅವನು ಫಿಸಿಷಿಯನ್ ಆಗಿರ್ತಾನೆ.
ಹ್ಞೂ
ಅವನು ಯಾರಿಗೆ ಹೆರಿಗೆ ಆಗ್ತದೆ, ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವವಾದಂಥ ಮಹಿಳೆಯ
ಹ್ಞೂ ಹಾಂ ಹಾಂ
ಗಂಡನಿಂದ 4 ಔನ್ಸ್ನಷ್ಟು ರಕ್ತವನ್ನು ತೆಗೆದು ಹೆಂಡತಿಗೆ ಕೊಡ್ತಾನೆ.
ಹ್ಞೂ ಹ್ಞೂ ಓಹೋ ಹಾಂ
10 ಜನರಿಗೆ ಮಾಡ್ತಾನೆ.
ಹಾಂ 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 ಹಾಂ
10 ಜನರಲ್ಲಿ 6 ಜನ ಪ್ರಾಣ ಕಳ್ಕೊಳ್ತಾರೆ, ಆದರೆ 4 ಜನ ಉಳಿತಾರೆ.
ಓ ಓಹೋ ಹೋ ಹಾಂ ಹಾಂ
ಈ 4 ಜನ ಉಳಿದಿದ್ದರಿಂದ ಇವನಿಗೆ 1900ನೇ ಇಸ್ವಿಯಲ್ಲಿ ಈ ಬೇಸಿಸ್ ಮೇಲೆ ರಕ್ತದ ಒಂದು ಗುಂಪನ್ನು ಕಂಡು ಹುಡುಕ್ಲಿಕ್ಕೆ ಹೆಲ್ಪ್ ಆಯ್ತಂತ ಹೇಳ್ತಾರೆ.
ಹ್ಞೂ ಹಾಂ ಸರ್. ಡಾಕ್ಟ್ರೆ, ಈಗ ನಾವು ಮನುಷ್ಯರ ಬಗ್ಗೆ ಮಾತಾಡುವ ಅಂದರೆ ಮಾತಾಡ್ತೇವೆ ರಕ್ತದಾನ ಎನ್ನುವಂಥದ್ದು. ಈಗ ಪ್ರಾಣಿಗಳ ಬಗ್ಗೆ, ಈಗ ಪ್ರಾಣಿಗಳನ್ನು ನಾವು ಬಹಳಷ್ಟು ಪ್ರೀತಿ ಮಾಡ್ತೇವೆ, ಪ್ರತಿಯೊಬ್ಬರಿಗೂ ಪ್ರಾಣಿಗಳಂದರೆ ಬಹಳ ಇಷ್ಟ, ಮನೆಯಲ್ಲಿ ಸಾಕ್ತಾರೆ. ಹೀಗಿರುವಾಗ ಪ್ರಾಣಿಗಳಿಂದ ಪ್ರಾಣಿಗಳಿಗೆ ಅದು ಕಾನ್ಸೆಪ್ಟ್ ಇದೆ ಅಂತ ರಕ್ತದಾನ ಅಂತ.
ಪ್ರಾಣಿಗಳಿಂದ ಪ್ರಾಣಿಗಳಿಗೆ ಕೊಡ್ತಾರೆ ವೆಟರ್ನರಿ ಸೈನ್ಸಲ್ಲಿ, ಆದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಇಲ್ಲಿ ಇಲ್ಲ ಕಾಣ್ತದೆ, ನಮ್ಮ ಸಮಾಜದಲ್ಲಿ ಸಿಗುವುದಿಲ್ಲ ಕಾಣ್ತದೆ.
ಹಾಂ ಹಾಂ
ಈಗ ನಮ್ಮ ಅವರ ವೆಟ್ ಸ್ಟೋರ್ಗಳಲ್ಲಿ, ವೆಟರ್ನರಿ ಸ್ಟೋರ್ಗಳಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಇಲ್ಲ ಕಾಣ್ತದೆ.
ಹ್ಞೂ
ಯಾಕಂದರೆ ಹಲವಾರು ಬಾರಿ ನಮಗೆ ಪ್ರಾಣಿಗಳಿಗೆ ರಕ್ತ ಕೊಡಲಿಕ್ಕೆ ನಿಮ್ಮ ರಕ್ತದ ಚೀಲಗಳನ್ನು ಕೊಡಿ ಅಂತ ಹೇಳಿ ಬೇಡಿಕೆಗಳು ಬಂದಿರ್ತವೆ, ಆದರೆ ಅದನ್ನು ನಮಗೆ ಕೊಡಲಿಕ್ಕೆ ಬರುವುದಿಲ್ಲ.
ಓಹೋ ಹೋ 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 ಹಾಂ ಹಾಂ ಹಾಂ
ಹಾಗಾಗಿ ನಮಗೆ ಈ ವಿಷಯ
ಅದಕ್ಕಾಗಿ bloodbank ಅಂತ ಯಾವುದು ಮಾಡಿಲ್ಲ ಇಷ್ಟವರೆಗಿಲ್ಲ.
ಅದಕ್ಕಾಗಿ ಮಾಡಿಲ್ಲ. ಈಗ ಇನ್ನೂ ಮಾಡ್ಬೋದು ಅವರು.
ಹೌದು ಹೌದು ಹೌದು, ಇನ್ನು ಬರುವಂಥ ಸಾಧ್ಯತೆಗಳು.
ನಾನು ಈಗ ಇತ್ತೀಚೆಗಷ್ಟೇ ಓದಿದೆ, ಒಂದು ಡಯಾಲಿಸಿಸ್ ಯೂನಿಟ್ ಮಾಡಿದಾರಂತ.
ಹಾಂ ಹಾಂ ಹಾಂ
ಹಾಗಾಗಿ ಅದೇ ರೀತಿಯಾಗಿ bloodbank ಅನ್ನು ಸಹ ಮಾಡ್ಬೋದು.
ಹಾಂ. ಶಾಂತರಾಮ್ ಶೆಟ್ಟರು, ಈಗ ರಸ್ತೆ ಅಪಘಾತಗಳು ಬಹಳಷ್ಟು ಸಂಭವಿಸ್ತದೆ. ಒಮ್ಮೊಮ್ಮೆ ಒಬ್ಬರು ಅಂತಲ್ಲ, 2-3 ಜನ ಅಥವಾ 5 ಮಂದಿ ಕಾರಲ್ಲಿ ಇರುವಂತಹದ್ದು ಅಥವಾ ಮಾಸ್ ಆಗಿ ಆಗುವಂಥದ್ದು ಇರ್ತದೆ. ಆ ಸಂದರ್ಭದಲ್ಲಿ ನೀವು ಯಾವ ರೀತಿ ರೆಸ್ಪಾಂಡ್ ಮಾಡ್ತೀರಿ ಅಂತ ರಸ್ತೆ ಅಪಘಾತ ರಕ್ತದ ಸಂದರ್ಭ ಅಗತ್ಯತೆ ಬಂದಾಗ?
ಅಲ್ಲ, ರಸ್ತೆ ಈಗ ಈವನ್ ಅಂಥ ಸಿಚುವೇಷನಲ್ಲಿ ರಕ್ತ ಯೂನಿಟ್ ತುಂಬ ಬೇಕಾಗ್ಬೋದು.
ಹೌದು.
ಈಗ ನಾನು ಫಸ್ಟ್ ರೆಡ್ ಕ್ರಾಸಿಗೆ ಸೇರುವಾಗ ಒಂದು ಇನ್ಸಿಡೆಂಟ್ ಆದದೇ, ಅವರಿಗೆ 17 ಯೂನಿಟ್ ರಕ್ತ ಬೇಕಿತ್ತು.
ಓಹೋ ಹೋ ಹೋ.
ಆಗ ಆ ರಕ್ತ ಬಹುಶಃ ನಮ್ಗೆ ಅವತ್ತು ಫಸ್ಟ್ ಟೈಮ್ ನನಗೆ ಅದರ ಇದಿದ್ದಿದ್ದು. ತುಂಬ ನಮ್ಮ ವಾಲಂಟಿಯರ್ಸ್ ಹುಡುಗರು ಎಲ್ಲ ಅದರ ರಕ್ತ ಕೊಡ್ಲಿಕ್ಕೆ ಬಂದರು.
ಹ್ಞೂ ಹ್ಞೂ
ಹಾಗಾಗಿ ರಕ್ತದ ಕೊರತೆಯ ಬಗ್ಗೆ ನಾವು ಇಟ್ಟ ಕಾಂಟ್ಯಾಕ್ಟು ಮತ್ತು ಅವ್ರಿಗೆ ಕನ್ವಿನ್ಸ್ ಮಾಡಿದಾಗ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಯಿತು.
ಹಾಂ ಹಾಂ ಹಾಂ
ಹಾಗಾಗಿ ಈವನ್ ಯಾವುದೇ ಕಾರಣಕ್ಕೆ 10-15 ಯೂನಿಟ್ ಬೇಕಾದರೂ ಸಹ ನಾವು ನಮ್ಮ blood bank, Red Cross blood ಬ್ಯಾಂಕಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಕೊಡ್ತೇವೆ. ಇನ್ ಕೇಸ್ ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂತ ಹೇಳಿದರೆ ಇಮಿಡಿಯೇಟ್ ನಾವು ಡೋನರ್ನ ಕರೆದುಬಿಟ್ಟು ಡೊನೇಟ್ ಮಾಡಿಸಿ ಆ ಮಾಡೋ ವ್ಯವಸ್ಥೆ ಇದೆ.
ಸರಿ. ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಬೇರೆ ಬೇರೆ ಗ್ರೂಪ್ಗಳಿದೆ, ಅವರಿಗೆ ನಾವು ಜಸ್ಟ್ ಒಂದು ಗ್ರೂಪಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಾಗ ಅವ್ರು ಇಮಿಡಿಯೇಟ್ಲಿ ನಾನು ಬರಬೇಕಂತ ಡೊನೇಟ್ ಮಾಡಬೇಕಂತ ಹೇಳ್ತಾರೆ.
ಹ್ಞೂ
ಹಾಗಾಗಿ ಅದೊಂದು ನಮಗೆ ಧೈರ್ಯ ಇದೆ.
ಓಹೋ ಹೋ.
ಹಾಗಾಗಿ ಯಾವ ಕಾರಣಕ್ಕೂ ಆಕ್ಸಿಡೆಂಟ್ ಆಗಲಿ ಏನಾಗಲಿ ಎಷ್ಟು ಯೂನಿಟ್ ಬೇಕಾದರೂ ಬ್ಲಡ್ಡನ್ನು ವ್ಯವಸ್ಥೆ ಮಾಡಲಿಕ್ಕೆ ಇನ್ ಕೇಸ್ ಏನು ನಮ್ಮಲ್ಲಿಲ್ಲ ಅಂದರೆ ನಾವು ವೆನ್ಲಾಕ್ ಫೋನ್ ಮಾಡ್ಬೋದು ಅಂತೂ ಕನೆಕ್ಟ್ ಇದೆ, ಒಂದಕ್ಕೊಂದು ಕನೆಕ್ಟ್ ಆಗಿ ಬ್ಲಡ್ಡಿನ ಕೊರತೆಯಿಂದ.
ಹ್ಞೂ ಹ್ಞೂ
ಯಾಕೆಂದರೆ ನಾನು 10 ವರ್ಷದಿಂದ ನೋಡ್ತೇನೆ ನಮ್ಮ ಲೇಡಿ ಗೋಷನ್ ಹಾಸ್ಪಿಟ್ಲಲ್ಲಿ ಬ್ಲಡ್ಡಿನ ಕೊರತೆಯಿಂದ ಯಾವತ್ತೂ ಒಂದು ಪೇಷಂಟ್ ಇವತ್ತು ಡೆತ್ ಆದದ್ದು ಅಥವಾ ಅವ್ರಿಗೆ ತೊಂದರೆ ಆದಂಥ ಕಾರಣವೇ ಇಲ್ಲ.
ಹ್ಞೂ ಓಹೋ ಹೋ ಹೋ ಹೋ. ಅಂದರೆ ಈ ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವ ಎಲ್ಲ ಆಗುವಂಥ ಮೊದಲೆಲ್ಲ ನಾವು ಕೇಳ್ತಾ ಇದ್ದೆವು, ಈಗ ಅಂಥ ಸಮಸ್ಯೆಗಳಿಲ್ಲ ಅಂತ ಆದರೆ.
ಎಸ್ ಎಸ್ ಈಗ ನಮ್ಮಲ್ಲಿ ಹೇಗೆಂದರೆ ಈಗ ರೆಡ್ ಕ್ರಾಸು ನಮ್ಮ bloodbank ಯಾವ ರೀತಿ ಅಂದರೆ, ಒಂದು ಲೇಡಿ ಅವರಿಗೆ ಹೆರಿಗೆ ಹೊಟ್ಟೆ ನೋವು ಬಂದ ಕೂಡಲೇ ಅವರು ಗ್ರೂಪನ್ನು ಬುಕ್ ಮಾಡ್ತಾರೆ, ಅವ್ರಿಗೆ ಬೇಕಾ ಬೇಡ ಮತ್ತೆ ರಿಸರ್ವ್ ಮಾಡ್ತಾರೆ.
ಸರಿ.
ರಿಸರ್ವ್ ಮಾಡಿಬಿಟ್ಟು ಅವ್ರಿಗೆ ಏನಾದರೂ ರಕ್ತಸ್ರಾವ ಬೇಕು, ಎಲ್ಲ ಪೇಷಂಟ್ಗಳಿಗೂ ಬೇಕಾಗುವುದಿಲ್ಲ Blood, ಕೆಲವರಿಗೆ ಬೇಕಾಗ್ತದೆ, 3, 4, 5 ಯೂನಿಟು ಬೇಕಾಗ್ಬೋದು.
ಹಾಂ ಹಾಂ ಹಾಂ.
ಅಂಥವರಿಗೆ ನಾವು ಇಮಿಡಿಯೇಟ್ ರಿಸರ್ವ್ ಮಾಡಿರ್ತೇವೆ, ಅವರಿಗೆ ಇಮಿಡಿಯೇಟ್ ನಾವು ಅದನ್ನು ಕೊಡ್ತೇವೆ.
ಹ್ಞೂ ಓಹೋ, ಅಂದರೆ ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವದಿಂದ ಆಗುವ ಮರಣವನ್ನು ತಪ್ಪಿಸ್ಬೋದು ಅಂತ ಎನ್ನುವುದನ್ನು ಅಂದರೆ.
ಎಸ್ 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 ಬ್ಲಡ್ಡಿನಿಂದ.
ಆ್ಯಡ್ ಮಾಡಿ.